Hmm you are so pretty you know darling. Natural ಆಗಿ ನೀನು ತುಂಬ ಸುಂದರವಾಗಿದ್ಯಾ. ಮತ್ತೇನಕ್ಕೆ ಹೇರು ಸ್ಕಿನ್ ಬ್ಯೂಟಿಗೆ ಟ್ಯಾಬ್ಲೆಟ್ಸ್ ತಗೋತೀಯಾ?
ಹ್ಮ್, ಆಫೀಸ್ಗೆ ಹೋಗ್ಬೇಕಂದ್ರೆ ಬೆಣ್ಣೆ ಹಚ್ತಿದ್ದೀರಾ?
ಹಾಂ, ಅದೇ ನಿನಗೆ ಗೊತ್ತಾಯ್ತಲ್ಲ, ಮತ್ತಿನ್ನೇನು?
ಹ್ಮ್. ಏಯ್,
ಪ್ಲೀಸ್. ಹ್ಞೂ, ಪರವಾಗಿಲ್ಲ.
ವಾಟ್ಸ್ the time ನಾವು? ಹ್ಮ್, ಪ್ರಭು ಬರೋ ಟೈಮ್ನಲ್ಲಿ.
ಹ್ಞೂ, ಕಮಾನ್. ಕಾರ್ ಬಂದರೆ ಗೊತ್ತಾಗುತ್ತೆ. ಹ್ಞೂ
ಹ್ಮ್
ಹ್ಞೂ.
ಹ್ಮ್. ಅಯ್ಯೋಯ್ಯೋ, ಕಾರಲ್ಲಿ ಬಂದ ನೋಡ್ಬಿಟ್ನಲ್ಲ, ನನ್ ಕಾಲು ಹೋಯ್ತಲ್ಲ. ಅಯ್ಯೋ, ಯಾರಾದ್ರೂ ಬನ್ನಿ. ಅಯ್ಯೋ ನನ್ ಕಾಲು, ಯಾರು ಬಂದ್ ಕೇಳಲ್ವಾ ಇದನ್ನ? ಅಯ್ಯೋ ನನ್ ಕಾಲು ಹೋಯ್ತಲ್ಲಪ್ಪ, ಬನ್ನಿ ಯಾರಾದ್ರೂ ಬನ್ನಿ.
ಅಚ್ಚಚ್ಚೋ, ಛೇ,
ನನ್ ಕಾಲ್ ಹಾಕೊಂಡು ಹಿಂಗ್ ಏನೋ ನೀನು ಹಿಂಗ್ ಮಾಡ್ಬಿಟ್ಟಲ್ಲ ನೀನು, ಮನುಷ್ಯನ ನೀನು.
ಏನಾಯ್ತು ಏನಾಯ್ತು
ನೋಡಿ ನೋಡಿ ಹೆಂಗ್ ಕಾರಲ್ಲಿ ಬಂದ ನನ್ನ ಹೊಡೆದ್ಬಿಟ್ಟ ಅಂತ.
ಏನಾಯ್ತು? ಯಾರು ಮಾಡಿದ್ದು? ಏಯ್, ಗೊತ್ತಾಗಲ್ವೇನೋ? ಕುಡ್ದು ಓಡಿಸ್ತೀಯಾ ಕಾರ್ನ?
ಯಾರ ನೀನು? ನಿಮ್ಮ ಅಪ್ಪನ ಹೆಸ್ರೇನು?
ಹೊಡೀರೋ ಹೊಡೀರೋ, ಕುಡ್ದು ಓಡಿಸೋ ಗಾಡಿನ.
ಎಲ್ಲೇ ಇರೋದು ನೀನು? ಏಯ್, ಕುಡ್ದು ಓಡಿಸ್ತೀಯೇನೋ ಗಾಡಿನ? ಲೇ
ಹಲೋ,
ಅಪ್ಪ, ಇಲ್ಲಿ ತುಮಕೂರು ರೋಡಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ಅಪ್ಪ.
ವಾಟ್ ಆಕ್ಸಿಡೆಂಟಾ?
ಹೌದಪ್ಪ, ಇನ್ಸ್ಪೆಕ್ಟರ್ ಬಂದಿದ್ದಾರೆ.
ಅವ್ರ ಕೈಗೆ ಫೋನ್ ಕೊಡು.
ತಗೊಳ್ಳಿ, ಅಪ್ಪ ಮಾತಾಡ್ತಿದ್ದಾರೆ.
ಪ್ರಭು ಎಕ್ಸ್ಪೋರ್ಟ್ಸ್ ಓನರ್ ಮಾತಾಡ್ತಾ ಇದ್ದೀನಿ, ನನ್ನ ಮಗನೇ.
ಬೆಳ್ ಬೆಳಗ್ಗೆನೆ ಕುಡ್ಕೊ ಬಂದು ಗಾಡಿ ಓಡಿಸಿ ನಡು ಬೀದಿಲಿ ಒಂದು ಹುಡುಗಿಗೆ ಆಕ್ಸಿಡೆಂಟ್ ಮಾಡಿ ನೂರಾರು ಜನ ಸೇರಿ ನಿಂತಿದ್ದೀವಿ ಇಲ್ಲಿ. ನೀವು ನೋಡ್ರೆ ಬಿಡಿ ಅಂತೀರಲ್ಲ ಸರ್.
ಸರ್, ನಾನು ಹೇಳೋದನ್ನು ಕೇಳಿ.
ಕೇಸ್ ಹಾಕ್ಲೇಬೇಕು ಸರ್, ಇದು ಡ್ರಂಕ್ ಅಂಡ್ ಡ್ರೈವು.
ನಾನು ಯಾರು ಅಂತ ಗೊತ್ತಲ್ವಾ ನಿಮಗೆ?
ಗೊತ್ತು ಸರ್.
ಮತ್ತಿನ್ನೇನು, ಬಿಟ್ಟು ಕಳಿಸಿ.
Okay sir, ಇದು ಫಸ್ಟ್ ಅಂಡ್ ಲಾಸ್ಟ್ ಮಾಡಿ ನಿಮ್ಮ ಮಗ ಹತ್ರ ಹೇಳಿ ಸರ್.
ಹ್ಮ್,
ಹ್ಞೂ,
ನಿಮ್ಮ ಮಗನಿಗೆ ಸ್ವಲ್ಪ ಹುಷಾರಾಗಿರಕ್ಕೆ ಹೇಳಿ, ಹಾಗೆ ಆ ಹೆಂಗ್ಸನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಕ್ಕೆ ಹೇಳಿ.
ಅದನ್ನು ನಾನು ನೋಡ್ಕೋತೀನಿ.
ಬಾಮ.
ಆ ಅಮ್ಮ,
ಬಾಮಾ ಬಾ, ಹುಷಾರು ಹುಷಾರು ಕರ್ಕೊಂಡೋಗೋ.
ಆ ಮೆತ್ತಗೆ ಬಾ, ನಿಧಾನಕ್ ಬಾ, ಬಾ, ಒಳಗೋಗು ನಿಧಾನಕ್ಕೆ. ನೋ
ಅಮ್ಮ,
ಎಷ್ಟು ಸರಿ ಹೇಳಿದ್ದೀನಿ ಬೈಕ್ ಇರೋವಾಗ ಕಾರ್ ತೊಗೊಂಡು ಹೋಗ್ಬೇಡ ಅಂತ. ಅದು ಡ್ರಂಕ್ ಅಂಡ್ ಡ್ರೈವ್ ಬೇರೆ. ಮುನಿಯಮ್ಮ, ಈ ಬ್ಯಾಗ್ ತೊಗೊಂಡು ಹೋಗು, ಹೋಗೋ. ನೀವು ಕೂತ್ಕೊಳ್ಳಿ.
ಪ್ಲೀಸ್. ಹ್ಮ್.
ಸಾರಿ ಮಾ. ಪರವಾಗಿಲ್ಲ ಮೇಡಮ್, ಕಾಲಲ್ಲಿ ಮಾತ್ರ ಪೆಟ್ಟಾಗಿದೆ, ಬೇರೆ ಏನೂ ಇಲ್ಲ ಮೇಡಮ್.
ಬೆಂಗಳೂರಲ್ಲಿ ನಿಮ್ಮ ಮನೆ ಎಲ್ಲಮ್ಮ?
ಊರ್ನಲ್ಲಿ ಕೆಲಸ ಏನೂ ಇಲ್ಲ ಅಂತ ಮನೆ ಕೆಲಸ ಮಾಡಿ ಬದುಕೋಣ ಅಂತ ಇಲ್ಲಿ ಬಂದಿದ್ ಮೇಡಮ್. ಬಂದಿದ್ದ ಜಾಗದಲ್ಲಿ ಈ ರೀತಿ ಕಾಲ್ ಪೆಟ್ಟಾಯ್ತು ಮೇಡಮ್.
ನಮ್ಮ ಮನೇಲಿ ಬಟ್ಟೆ ಒಗೆಯೋಕ್ಕೆ ಅಡುಗೆ ಮಾಡೋಕ್ಕೆ ಒಬ್ಬರೇ ಲೇಡಿ ಇರೋದು. ನೀವು ಅವ್ರ ಜೊತೆ ಶೇರ್ ಮಾಡಿಕೊಂಡ್ರೆ ಅವ್ರಿಗೂ ಹೆಲ್ಪ್ಫುಲ್ ಆಗಿರುತ್ತೆ. ನಿಮ್ಮ ಕಾಲ್ ಸರಿ ಹೋಗೋವರೆಗೂ ನಮ್ಮ ಗೆಸ್ಟ್ ಹೌಸಲ್ಲೇ ಉಳ್ಕೊಳ್ಳಿ.
ಅಚ್ಚು, ಧನ್ಯವಾದಗಳು ಸರ್. Thank you madam.
ಹ್ಞೂ ಹ್ಞೂ ಇವಳು ಬೇರೆ ಏನಕ್ಕಿಲ್ಲಿ?
Hi doctor,
Hello sir, how are you madam?
Fine doctor.
ನಾನು ಫೋನಲ್ಲಿ ಹೇಳಿದ್ನಲ್ಲ ಅದಿವ್ರೆ.
ಹಾಂ, ಎಲ್ಲಮ್ಮ ಏಟಾಗಿದೆ? ಯಾಕಮ್ಮ ಸೈಲೆಂಟ್ ಆಗಿದ್ಯಾ ಹೇಳಮ್ಮ.
ಕಾಲ್ ಮಂಡಿಯಲ್ಲಿ ಡಾಕ್ಟರ್.
ಇವ್ರನ್ನ ಸ್ವಲ್ಪ ರೂಮಿಗೆ ಕರ್ಕೊಂಡು ಹೋಗ್ತೀರಾ?
ಮುನಿಯಮ್ಮ, ಒಳಗೆ ಕರ್ಕೊಂಡೋಗು.
ಆಯ್ತು ಯಜಮಾನ್ರೆ.
ಹ್ಮ್ ಮೆತ್ತಗೆ ನೋಡ್ಕೊಂಡ್ ಬಾ, ನಡಿ, ಕುತ್ಕೋ.
ಅಮ್ಮ, ಏಟಾಗಿರೋ ಕಾಲನ್ನ ಸ್ವಲ್ಪ ಮೇಲೆ ಕೆತ್ತಿಗಿ.
ಹ್ಮ್
ಹ್ಞೂ
ಹ್ಞೂ
ಹ್ಞೂ ಕಾರಲ್ಲಿ ನನ್ನ ಬ್ಯಾಗ್ ಇದೆ, ಸ್ವಲ್ಪ ತಗೊಬನ್ನಿ.
ಆಯ್ತು ಡಾಕ್ಟರ್.